ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಗಾಯತ್ರಿಯವರು ಒಗೆದ ಬಟ್ಟೆಗಳನ್ನು ಬಿಸಿಲಿಗೆ ಒಣಗಿ ಹಾಕುವ ಕೆಲಸವನ್ನು ನೀತುವಿಗೆ ವಹಿಸಿದ್ದರು. ತನಗೇ ಎಲ್ಲ ಕೆಲಸವನ್ನು ಹೇಳುತ್ತಾರೆ ಎಂದು ಗಾಯತ್ರಿಯವರಿಗೆ ಮನಸ್ಸಿನಲ್ಲಿಯೇ ಬೈದುಕೊಂಡು ಮುಖ ಊದಿಸಿಕೊಂಡೇ ಬಟ್ಟೆಯನ್ನು ದಾರದ ಮೇಲೆ ಹಾಕುತ್ತಿದ್ದಳು ನೀತು. ಅವಳಿಗೆ ಕೆಲಸ ಮಾಡುವುದು ಎಂದರೆ ಕಷ್ಟದ ಕೆಲಸ. ಇತ್ತ ಕಡೆ ರಕ್ಷಿತಾ ಸೌಂದರ್ಯಳ ಫೋನ್ ನಂಬರ್ ನೀತುವಿನ ಬಳಿ ಇದೆಯಾ ಎಂದು ಕೇಳಲು ಅವಳನ್ನು ಮನೆಯ ಪೂರ್ತಿ ಹುಡುಕಿ ಅವಳಿದ್ದಲ್ಲಿಗೆ ಬಂದಿದ್ದಳು. ಹೇ ನೀತು, ನೀನು ಇಲ್ಲಿದ್ದೀಯಾ? ನಾನು ಮನೆಯ ಪೂರ್ತಿ ಹುಡುಕಿ ಬಂದೆ. ನಿನ್ನ ಹತ್ತಿರ ಸೌಂದರ್ಯ ಅಕ್ಕನ ನಂಬರ್ ಇದ್ರೆ ಕೊಡ್ತೀಯಾ ಎಂದು ಕೇಳಿದಾಗ, ಯಾವ ಸೌಂದರ್ಯನೇ ಎಂದು ಕೇಳುತ್ತಾ ತನ್ನ ಕೆಲಸ ಮುಂದುವರಿಸಿದಳು. ಅದೇ ಕಣೆ, ಸಹನಾಳ ಕಾಲೇಜ್ ಫ್ರೆಂಡ್, ಸಹನಾ ಜೊತೆ ಯಾವಾಗಲೂ ಮನೆಗೆ ಬರ್ತಾ ಇರಲಿಲ್ವಾ, ಆ ಸೌಂದರ್ಯ ಬಗ್ಗೆ ಹೇಳ್ತಾ ಇರೋದು ನಾನು ಎಂದಳು ರಕ್ಷಿತಾ. ಓ, ಅವಳ ನಂಬರಾ? ಈಗ ಅವಳ ನಂಬರ್ ಯಾಕೆ ಬೇಕು ನಿನಗೆ? ಯಾಕೋ ಬೇಕು, ಈಗ ಸುಮ್ಮನೆ ಇದೆಯೋ ಇಲ್ವೋ ಹೇಳು ಎಂದು ಸಿಡುಕಿದ ಹಾಗೆ ಹೇಳಿದಾಗ, ಅದಕ್ಯಾಕೆ ಹಾಗೆ ಆಡ್ತೀಯಾ, ವರ್ಷಗಳ ಹಿಂದೆ ಸೇವ್ ಮಾಡಿಕೊಂಡಿದ್ದು ಅವಳ ನಂಬರ್ನ, ಈಗ ಅದು ಇದೆಯೋ ಡಿಲೀಟ್ ಆಗಿದೆಯೋ ಗೊತ್ತಿಲ್ಲ, ನನ್ನ ರೂಮ್ನಲ್ಲಿ ಫೋನ್ ಚಾರ್ಜ್ಗೆ ಹಾಕಿದ್ದೀನಿ, ಹೋಗಿ ನೋಡು ಎಂದಳು. ಸ್ವಲ್ಪ ಸಮಯದ ನಂತರ ನೀತುವಿನ ಫೋನ್ ಹಿಡಿದುಕೊಂಡು ಮತ್ತೆ ಅಲ್ಲಿಗೆ ಬಂದ ರಕ್ಷಿತಾ, ಹೇ ನೀತು, ಫೋನ್ ಪಾಸ್ವರ್ಡ್ನ ಚೇಂಜ್ ಮಾಡಿದ್ದೀಯಲ್ಲ, ಪಾಸ್ವರ್ಡ್ ಹೇಳು ಎನ್ನುತ್ತಾ ಬಂದಳು. ಅವಳು ಪಾಸ್ವರ್ಡ್ ಹೇಳು ಎಂದ ತಕ್ಷಣ ಗಾಬರಿಯಾದ ನೀತು, ಅದು ನಾನೇ ಲಾಕ್ ತೆಗೆದುಕೊಡ್ತೀನಿ ಕೊಡು ಎಂದು ತಡವರಿಸುತ್ತಾ ಮಾಡೋ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸಿ ಅವಳ ಬಳಿ ಓಡಿ ಬಂದು ಫೋನ್ ತೆಗೆದುಕೊಂಡಿದ್ದಳು. ಲಾಕ್ ತೆಗೆದು ಮತ್ತೆ ಅವಳ ಕೈಗೆ ಕೊಟ್ಟವಳು, ತಗೋ ಲಾಕ್ ಓಪನ್ ಆಗಿದೆ ನೋಡು ಎಂದು ಪುನಃ ಅವಳಿಗೆ ವಾಪಸ್ ಕೊಟ್ಟು ಹೋದಳು. ನಂತರ ನೀತುವಿನ ಫೋನ್ನಲ್ಲಿ ಇದ್ದ ಎಲ್ಲ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಜಾಲಾಡಿದ ಮೇಲೆ ಕಡೆಗೂ ಸೌಂದರ್ಯ ಅನ್ನೋ ಒಂದು ನಂಬರ್ ರಕ್ಷಿತಾಳ ಕಣ್ಣಿಗೆ ಬಿದ್ದಿತ್ತು. ಸೌಂದರ್ಯ ಅನ್ನೋ ಒಂದು ನಂಬರ್ ಸಿಕ್ತು ಕಣೆ, ಅದು ನಾನು ಹೇಳಿದ ಸೌಂದರ್ಯ ನಂಬರೇನಾ ಎಂದು ಕನ್ಫರ್ಮ್ ಮಾಡಿಕೊಳ್ಳುವ ಹಾಗೆ ಕೇಳಿದಳು. ಹಾಂ, ಅದೇ ನಂಬರ್ ಇರಬೇಕು ಅನಿಸುತ್ತೆ, ಅವಳನ್ನು ಬಿಟ್ಟರೆ ಸೌಂದರ್ಯ ಅನ್ನೋ ಹೆಸರಿನವರು ನನಗ್ಯಾರೂ ಪರಿಚಯ ಇಲ್ಲ ಎಂದಾಗ, ಸರಿ ಎಂದು ಆ ನಂಬರ್ನ ತನ್ನ ಫೋನ್ಗೆ ಕಳುಹಿಸಿಕೊಂಡು ಪುನಃ ವೀಣಾ ಇದ್ದಲ್ಲಿಗೆ ಬಂದಳು.
ಆಂಟಿ ನಂಬರ್ ಸಿಕ್ತು, ಆದರೆ ತುಂಬ ವರ್ಷದ ಹಿಂದಿನ ನಂಬರ್. ಈಗಲೂ ಇದೇ ನಂಬರ್ ಯೂಸ್ ಮಾಡ್ತಾ ಇದ್ದಾರೋ ಅಥವಾ ಬೇರೆ ಹೊಸ ನಂಬರ್ ತಗೊಂಡಿದ್ದಾರೋ ಗೊತ್ತಿಲ್ಲ ಎಂದು ಹೇಳಿದಾಗ ಟ್ರೈ ಮಾಡಿ ನೋಡು ಎಂದರು. ಆಗ ಆ ನಂಬರ್ಗೆ ಡಯಲ್ ಮಾಡಿದಳು. ಫೋನ್ ರಿಂಗ್ ಆಗುತ್ತಿರುವುದು ನೋಡಿ ಆಂಟಿ ರಿಂಗ್ ಆಗ್ತಾ ಇದೆ ಎಂದಳು ಖುಷಿಯಿಂದ. ಹಾಗಿದ್ರೆ ಇನ್ನು ಅದೇ ನಂಬರ್ ಯೂಸ್ ಮಾಡ್ತಾ ಇರಬೇಕು, ರಿಸೀವ್ ಮಾಡಿದರೆ ಮಾತಾಡು ಎಂದರು. ಆದರೆ ಫೋನ್ ರಿಂಗ್ ಆಗಿ ಕಟ್ ಆಗಿದ್ದನ್ನು ನೋಡಿದ ರಕ್ಷಿತಾ, ಆಂಟಿ ಫೋನ್ ತೆಗೀತಿಲ್ಲ, ಮತ್ತೊಮ್ಮೆ ಟ್ರೈ ಮಾಡು ಎಂದು ವೀಣಾ ಅವರ ಮಾತು ಕೇಳಿ ಪುನಃ ಕಾಲ್ ಮಾಡಿದಳು. ಈ ಬಾರಿ ಅವಳ ಅದೃಷ್ಟ ಎನ್ನುವ ಹಾಗೆ ಕಡೆಗೂ ಕಾಲ್ ರಿಸೀವ್ ಮಾಡಿದಳು ಸೌಂದರ್ಯ. ಹಲೋ, ಯಾರು? ಹಲೋ, ಸೌಂದರ್ಯ ಅಕ್ಕನ ಇದು? ಅನುಮಾನ ಬಗೆಹರಿಸಿಕೊಳ್ಳುವ ಹಾಗೆ ಕೇಳಿದಳು. ಹಾಂ ಹೌದು, ನಾನೇ ಸೌಂದರ್ಯ, ನೀವ್ಯಾರು? ಅಕ್ಕ, ನಾನು ರಕ್ಷಿತಾ ಮಾತಾಡ್ತಾ ಇರೋದು ಎಂದು ನಿಧಾನವಾಗಿಯೇ ಹೇಳಿದಳು. ಯಾವ ರಕ್ಷಿತಾ? ತುಂಬ ವರ್ಷಗಳಿಂದ ಆಗಿದ್ದರಿಂದ ಅವಳಿಗೆ ರಕ್ಷಿತಾ ಅಂದ ಕೂಡಲೇ ನೆನಪಾಗಲಿಲ್ಲ. ಅದು ಸಹನಾಳ ತಂಗಿ ರಕ್ಷಿತಾ ಮಾತಾಡ್ತಾ ಇರೋದು, ಹೊಸೂರು ಎಂದಾಗ ಅವಳಿಗೆ ಅರ್ಥವಾಗಿತ್ತು. ಸಹನಾಳ ಹೆಸರು ಕೇಳುತ್ತಿದ್ದ ಹಾಗೆ ಅತ್ತ ಕಡೆಯಿಂದ ಧ್ವನಿಯೇ ಬರಲಿಲ್ಲ. ಹಲೋ ಅಕ್ಕ, ಕೇಳಿಸ್ತಾ ಇದೆಯಾ? ಅವಳು ಮಾತನಾಡದೇ ಇರೋದನ್ನು ನೋಡಿ ಕೇಳಿಸುತ್ತಿಲ್ಲವೇನೋ ಎಂದು ಕೇಳಿದಳು. ಹಾಂ ಕೇಳಿಸ್ತಿದೆ, ಹೇಗಿದ್ದೀಯಾ? ಹೇಗಿದ್ದಾಳೆ ಅವಳು? ಎಂದು ಕೇಳಿದವಳ ಧ್ವನಿಯಲ್ಲಿ ನೋವು ಸ್ಪಷ್ಟ. ನಾವಿಬ್ಬರು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಅಕ್ಕ. ಈ ತಿಂಗಳ ಕೊನೆಯಲ್ಲಿ ಸಹನಾ ಮದುವೆ ಇದೆ, ನಿಮ್ಮನ್ನು ಕರೆಯೋಣ ಅಂತ ಫೋನ್ ಮಾಡಿದೆ. ನೀವು ಎಲ್ಲಿ ಇರೋದು? ನಿಮ್ಮ ಮನೆಯ ಅಡ್ರೆಸ್ ಕೊಡ್ತೀರಾ? ಸಹನಾ ಮದುವೆ ಆಗ್ತಾ ಇದ್ದಾಳೆ ಎನ್ನುವ ವಿಷಯ ಕೇಳಿ ಮೌನವಾದಳು ಸೌಂದರ್ಯ. ಅಕ್ಕ? ಮೌನವಾಗಿ ಇದ್ದವಳನ್ನು ಮತ್ತೊಮ್ಮೆ ಎಚ್ಚರಿಸಿದಳು. ಒಳ್ಳೆಯದು, ನನ್ನ ಕಡೆಯಿಂದಲೂ ಕಂಗ್ರಾಟ್ಸ್ ಹೇಳಿಬಿಡು. ಅದನ್ನು ಮದುವೆ ದಿನ ಬಂದು ನೀವೇ ಹೇಳಬಹುದಲ್ಲ. ಅವಳ ಮುಂದೆ ಬಂದು ನಿಂತು ಮಾತಾಡೋ ಯೋಗ್ಯತೆನ ನಾನು ಉಳಿಸಿಕೊಂಡಿಲ್ಲ ಎಂದು ಹೇಳಿದವಳ ಕಣ್ಣಲ್ಲಿ ನೀರಿತ್ತು. ಅಕ್ಕ, ಏನು ಹಾಗಂದ್ರೆ? ಅಷ್ಟಕ್ಕೂ ನೀವಿಬ್ಬರು ಯಾಕೆ ದೂರ ಆಗಿರೋದು? ಏನಿಲ್ಲ, ಅದೆಲ್ಲ ಒಂದು ದೊಡ್ಡ ಕತೆ, ಅದು ಬಿಡು. ಹುಡುಗ ಯಾರು ಎಂದು ಕೇಳಿದಾಗ ಹೀಗೆ ಇಬ್ಬರೂ ಸ್ವಲ್ಪ ಹೊತ್ತು ಮಾತನಾಡಿದ ನಂತರ, ಅಕ್ಕ ನೀವೆಲ್ಲಿ ಇರೋದು ಅಂತ ಹೇಳಿ, ಸಹನಾನೇ ನಿಮ್ಮ ಮನೆಗೆ ಬಂದು ಮದುವೆಗೆ ಕರೆಯಬೇಕು ಅಂತ ಇದ್ದಳು ಎಂದು ಸುಳ್ಳು ಹೇಳಿದಳು ರಕ್ಷಿತಾ. ಆದರೆ ಅದನ್ನೇ ನಿಜ ಎಂದು ನಂಬಿದ ಸೌಂದರ್ಯ, ಹೌದಾ, ನೀನು ನಿಜ ಹೇಳ್ತಾ ಇದ್ದೀಯಾ? ಎಲ್ಲವನ್ನೂ ಮರೆತು ಪುನಃ ನನ್ನ ಜೊತೆ ಮಾತನಾಡುತ್ತಾಳಾ ಎಂದು ಸಂತೋಷ ಹಾಗೂ ಆಶ್ಚರ್ಯದಲ್ಲಿಯೇ ಕೇಳಿದಾಗ, ಹೌದು ಎಂದು ಸುಳ್ಳು ಹೇಳಿದಳು ರಕ್ಷಿತಾ. ಅಷ್ಟೇ, ಮತ್ತೆ ಮರು ಮಾತನಾಡದೆ ತನ್ನ ಮನೆಯ ಅಡ್ರೆಸ್ಸನ್ನು ಹೇಳಿದಳು ಸೌಂದರ್ಯ.
ಅವಳ ಜೊತೆ ಮಾತು ಮುಗಿಸಿದ ಮೇಲೆ, ಆಂಟಿ ಕೇಳಿಸ್ಕೊಂಡ್ರಾ ಸೌಂದರ್ಯ ಅಕ್ಕ ಸಹನಾ ಜೊತೆ ಮಾತಾಡೋಕೆ ಎಷ್ಟು ಆಸೆಯಿಂದ ಇದ್ದಾರೆ ಅಂತ. ಆದರೆ ಇವಳೇ ಮಾತನಾಡಿಸುತ್ತಿಲ್ಲ. ಅವರಿಗೆ ಸುಳ್ಳು ಹೇಳಿದ್ದಕ್ಕೆ ನನಗೆ ಬೇಸರ ಆಯಿತು ಎಂದಾಗ, ಒಂದು ಒಳ್ಳೆ ಕೆಲಸಕ್ಕೆ ಸುಳ್ಳು ಹೇಳೋದರಲ್ಲಿ ತಪ್ಪಿಲ್ಲ, ನೀನು ಬೇಜಾರಾಗಬೇಡ. ಈಗ ಇಬ್ಬರೂ ದೂರಾಗಿರೋ ಫ್ರೆಂಡ್ಸ್ನ ಒಂದು ಮಾಡೋದರ ಕಡೆ ಗಮನ ಕೊಡಬೇಕು ಎಂದಾಗ ಸರಿ ಎಂದು ಒಪ್ಪಿಕೊಂಡು, ಆಂಟಿ ಈ ಅಡ್ರೆಸ್ ಇಟ್ಟುಕೊಂಡು ಏನು ಮಾಡೋದು? ಅವರ ಹತ್ತಿರ ಇರೋ ವಿಷಯ ಹೇಳಿ ಅವರಿಬ್ಬರ ಮಧ್ಯೆ ಏನು ನಡೆದಿದೆ ಅಂತ ತಿಳ್ಕೊಳ್ಳೋಕೆ ಯಾರು ಹೋಗ್ತಾರೆ ಅವರ ಮನೆಗೆ? ನಾನು. ಏನು, ನೀವು ಹೋಗ್ತೀರಾ ಎಂದು ಆಶ್ಚರ್ಯದಿಂದ ಕೇಳಿದಾಗ, ಹೌದು ನಾನೇ ಹೋಗ್ತೀನಿ. ನಾನು ಹೇಗೂ ಬೆಂಗಳೂರಿನಲ್ಲೇ ಅಲ್ವಾ ಇರೋದು. ಈಗ ಸೌಂದರ್ಯ ಕೂಡ ಅಲ್ಲೇ ಇರೋದು ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ನಾನೇ ಹೋಗಿ ಮಾತಾಡಿ ಬರ್ತೀನಿ. ನನ್ನ ಜೊತೆ ಪ್ರಣಯ್ನ ಕೂಡ ಕರ್ಕೊಂಡು ಹೋಗಿ ಬರ್ತೀನಿ ಎಂದರು. Thank you aunty, ನಿಮ್ಮಿಂದ ತುಂಬಾ ಸಹಾಯ ಆಯಿತು. ಹೇಗಾದರೂ ಸರಿ ಅವರಿಬ್ಬರೂ ಮೊದಲಿನ ಹಾಗೆ ಆದರೆ ಸಾಕು. ನಿಮಗೆ ಗೊತ್ತಾ ಸೌಂದರ್ಯ ಅಕ್ಕನ ಜೊತೆ ಸಹನಾ ಎಷ್ಟು ಮಾತನಾಡೋಳು ಅಂತ. ಇಬ್ಬರು ಜೊತೆಯಲ್ಲಿ ಇದ್ದರೆ ಅವರಿಬ್ಬರದ್ದೇ ಒಂದು ಪ್ರಪಂಚ ಅನ್ನೋ ಅಷ್ಟು ಕ್ಲೋಸ್ ಫ್ರೆಂಡ್ಸ್. ಆದರೆ ಅವರ ಜೊತೆ ಮಾತು ಬಿಟ್ಟ ನಂತರ ಇವಳು ನಮ್ಮ ಜೊತೆ ಮಾತಾಡೋದು ಸಹ ಕಮ್ಮಿ ಮಾಡಿಬಿಟ್ಟಳು. ಯಾವಾಗಲೂ ಮಂಕಾಗೇ ಇರ್ತಾಳೆ. ಮನೆಯವರ ಜೊತೆ ಮಾತಾಡೋದು ಸಹ ಅಪರೂಪ. ನಿಮ್ಮಿಂದ ಅವಳು ಮೊದಲಿನ ಹಾಗೆ ಆದರೆ ಸಾಕು ಎಂದು ಹೇಳಿ ಎದ್ದು ಹೋಗಿದ್ದಳು. ಮಧ್ಯಾಹ್ನದ ನಂತರ ವೀಣಾ ಹಾಗೂ ಸಂಪತ್ ಇಬ್ಬರೂ ಸಹ ಬೆಂಗಳೂರಿಗೆ ಹೊರಟು ನಿಂತಿದ್ದರು. ಮನೆಯವರಿಗೆಲ್ಲ ಯಾವುದೋ ಮುಖ್ಯವಾದ ಆಫೀಸ್ ಕೆಲಸ ಇದೆ, ಹಾಗಾಗಿ ಹೋಗುತ್ತಿದ್ದೀನಿ ಎಂದು ಕಾರಣ ಹೇಳಿ ಸಂಪತ್ ಕೂಡ ತನ್ನಮ್ಮನ ಜೊತೆ ಬೆಂಗಳೂರಿನ ಕಡೆ ಪ್ರಯಾಣ ಬೆಳೆಸಿದನು. ಮದುವೆಗೆ 3 ದಿನ ಮುಂಚಿತವಾಗಿಯೇ ಬರಬೇಕು ಎಂದು ಹೇಳಿ ಎಲ್ಲರೂ ಕೂಡ ವೀಣಾ ಅವರನ್ನು ನಗು ಮುಖದಿಂದಲೇ ಕಳಿಸಿಕೊಟ್ಟಿದ್ದರು. ಮಮ್ಮಿ, ಇಷ್ಟು ಬೇಗ ಸಹನಾ ಫ್ರೆಂಡ್ಸ್ ಯಾರು ಅನ್ನೋದರ ಜೊತೆಗೆ ಅವಳ ಅಡ್ರೆಸ್ ಕೂಡ ಹೇಗೆ ತಿಳಿದುಕೊಂಡಿರಿ ಎಂದು ಕುತೂಹಲದಲ್ಲಿಯೇ ಕೇಳಿದನು ಸಂಪತ್. ಆಗ ನಡೆದ ವಿಷಯವನ್ನು ಸಂಪತ್ಗೆ ಚಿಕ್ಕದಾಗಿ ವಿವರಿಸಿದರು ವೀಣಾ. ಇದೇನು ಮಮ್ಮಿ, ನಾವು ಸಹನಾ ಪಾಸ್ಟ್ ಬಗ್ಗೆ ತಿಳ್ಕೋಬೇಕು ಅಂತ ಟ್ರೈ ಮಾಡ್ತಾ ಇದ್ರೆ ವಿಷಯ ಎಲ್ಲಿಂದೋ ಮತ್ತೆಲ್ಲಿಗೋ ಹೋಗ್ತಾ ಇದೆಯಲ್ಲ. ಈಗ ಅವಳ ಫ್ರೆಂಡ್ ಹತ್ತಿರ ಸಹನಾ ಹಾಗೂ ಅವಳು ದೂರ ಆಗಿರೋಕೆ ಕಾರಣ ಏನು ಅಂತ ಕೇಳಿ ಅವರಿಬ್ಬರನ್ನು ಒಂದು ಮಾಡೋದರ ಕಡೆ ಗಮನ ಕೊಡಬೇಕೋ ಅಥವಾ ಸಹನಾ ಮದುವೆ ಯಾಕೆ ಬೇಡ ಅಂತ ಇದ್ದಾಳೆ ಅನ್ನೋದರ ಕಡೆ ಗಮನ ಕೊಡಬೇಕೋ, ಈ ಮದುವೆ ನಡೆಯುವುದರ ಕಡೆ ಗಮನ ಕೊಡೋದೋ, ಮೊದಲು ಯಾವುದರ ಕಡೆ ಗಮನ ಕೊಡಬೇಕು ಎಂದು ಸ್ವಲ್ಪ ಅಸಮಾಧಾನದಿಂದಲೇ ಕೇಳಿದ ಸಂಪತ್. ಅವನಿಗೆ ಒಂದು ವಿಷಯ ಪೂರ್ತಿ ಕ್ಲಿಯರ್ ಆಗೋಕ್ಕೂ ಮೊದಲೇ ಅದಕ್ಕೆ ಮತ್ತೊಂದು ವಿಷಯ ಲಿಂಕ್ ಆಗಿ ಮತ್ತಷ್ಟು ತಲೆ ಕೆಡಿಸುತ್ತಿರುವುದು ಕೋಪ ತರಿಸುತ್ತಿತ್ತು. ಸಂಪತ್, ಯಾಕಷ್ಟು ಟೆನ್ಷನ್ ಆಗ್ತಾ ಇದೀಯಾ? ಸ್ವಲ್ಪ ಸಮಾಧಾನದಿಂದ ಇರು. ನನಗನ್ನಿಸೋ ಪ್ರಕಾರ ಇವರಿಬ್ಬರು ಬೇರೆ ಆಗಿರುವುದಕ್ಕೂ ಸಹನಾ ಜೀವನ ಪೂರ್ತಿ ಮದುವೆಯನ್ನೇ ಆಗೋದಿಲ್ಲ ಅಂತ ಹೇಳ್ತಾ ಇರೋದಕ್ಕೂ ಏನಾದರೂ ಸಂಬಂಧ ಇರಬಹುದು ಅನ್ನಿಸುತ್ತೆ. ಅವಳ ಫ್ರೆಂಡನ್ನು ಮೀಟ್ ಮಾಡಿದ ಮೇಲೆ ಎಲ್ಲ ವಿಷಯವೂ ಕ್ಲಿಯರ್ ಆಗುತ್ತೆ.
ನೀನು ಟೆನ್ಷನ್ ಆಗದೆ ಸಮಾಧಾನದಿಂದ ಇರು ಎಂದು ಹೇಳಿದಾಗ ಒಂದು ನಿಟ್ಟುಸಿರು ಬಿಟ್ಟು ಸರಿ ಎಂದು ಸುಮ್ಮನಾದನು ಸಂಪತ್.